ಭಾಗ 1, ಆಚಾರಕಾಂಡ, ಅಧ್ಯಾಯ 1, ಭಗವಂತ ವಿಷ್ಣುವಿನ ಮಹಿಮೆ ಹಾಗೂ ಆತನ ಅವತಾರಗಳ ವರ್ಣನೆ. ನರಶ್ರೇಷ್ಠ ನಾರಾಯಣ, ಭಗವತಿ ಸರಸ್ವತಿ ಹಾಗೂ ವ್ಯಾಸದೇವರು ನಮಸ್ಕರಿಸಿ ಪುರಾಣ ಪ್ರವಚನ ಮಾಡಬೇಕು. ಯಾರ ಜನ್ಮ ಹಾಗೂ ಮುಪ್ಪುರಹಿತ ಕಲ್ಯಾಣ ಸ್ವರೂಪ ಅಜನ್ಮ ಅಜರರಾಗಿರುವರೋ, ಅನಂತ ಜ್ಞಾನಸ್ವರೂಪಿ ಶ್ರೇಷ್ಠ ವಿಶುದ್ಧ ಅನಾದಿ ಪಂಚಭೌತಿಕ ಶರೀರರಹಿತ ಸಮಸ್ತ ಇಂದ್ರಿಯರಹಿತ ಸಕಲ ಜೀವಿಗಳಲ್ಲಿ ಸ್ಥಿತ ಮಾಯೆಯಿಂದ ಭಿನ್ನರಾಗಿರುವರೋ ಅಂತ ಸರ್ವವ್ಯಾಪಕ ಪರಮಪವಿತ್ರ ಮಂಗಳಮಯ ಅದ್ವಯ ಭಗವಂತ ಶ್ರೀಹರಿಗೆ ನಾನು ನಮಸ್ಕರಿಸುತ್ತೇನೆ. ನಾನು ಮನಸ್ಸು ವಾಣಿ ಕರ್ಮದಿಂದ ವಿಷ್ಣು, ಶಿವ, ಬ್ರಹ್ಮ, ಗಣೇಶ ಹಾಗೂ ದೇವಿ ಸರಸ್ವತಿಗೆ ಸದಾ ನಮಸ್ಕರಿಸುತ್ತೇನೆ. ಒಂದೊಮ್ಮೆ ಸರ್ವಶಾಸ್ತ್ರ ಪಾರಂಗತ ಪುರಾಣ ವಿದ್ಯಾಕುಶಲ ಶಾಂತಚಿತ್ತ ಮಹಾತ್ಮ ಸೂತರು ತೀರ್ಥಯಾತ್ರೆಯ ಸಂದರ್ಭದಲ್ಲಿ ನೈಮಿಷಾರಣ್ಯಕ್ಕೆ ಆಗಮಿಸಿ ಪವಿತ್ರ ಸ್ಥಾನದಲ್ಲಿ ಸ್ಥಿತರಾಗಿ ವಿಷ್ಣುವಿನ ಧ್ಯಾನದಲ್ಲಿ ಮಗ್ನರಾದರು. ಇಂಥ ಕಾಂತಿರ್ದರ್ಶಿ ತಪಸ್ವಿಯ ದರ್ಶನ ಪಡೆದು ನೈಮಿಷಾರಣ್ಯವಾಸಿ ಶೌನಕ ಮೊದಲಾದ ಮುನಿಗಳು ಅವರ ಪೂಜೆ ಸ್ತುತಿಯನ್ನು ಮಾಡಿ ಅವರಲ್ಲಿ ಹೀಗೆ ಪ್ರಾರ್ಥಿಸಿದರು. ಋಷಿಗಳು ಹೇಳಿದರು, ಹೇ ಸೂತರೆ, ನೀವು ಸರ್ವಜ್ಞರು, ಆದ್ದರಿಂದ ನಾವೆಲ್ಲರೂ ನಿಮ್ಮನ್ನು ಕೇಳುತ್ತಿದ್ದೇವೆ. ದೇವತೆಗಳಲ್ಲಿ ಸರ್ವಶ್ರೇಷ್ಠ ದೇವತೆ ಯಾರು? ಪರಮಾತ್ಮ ಯಾರು? ಯಾರು ಪೂಜ್ಯರಾಗಿದ್ದಾರೆ? ಧ್ಯಾನಕ್ಕೆ ಯೋಗ್ಯರಾದವರು ಯಾರು? ಈ ಜಗತ್ತಿನಲ್ಲಿ ಸೃಷ್ಟಿ ಪಾಲನೆ ಹಾಗೂ ಸಂಹಾರ ಯಾರು ಮಾಡುತ್ತಾರೆ? ಯಾರ ಮೂಲಕ ಸನಾತನ ಧರ್ಮ ಪ್ರತಿಪಾದಿತವಾಗುತ್ತಿದೆ? ದುಷ್ಟರ ವಿನಾಶಕ ಯಾರು? ಆ ದೇವನ ಸ್ವರೂಪ ಎಂಥದ್ದು? ಯಾವ ಪ್ರಕಾರ ಈ ಸಂಪೂರ್ಣ ಜಗತ್ತಿನ ಸೃಷ್ಟಿಯಾಗಿದೆ? ಯಾವ ವ್ರತಗಳ ಪಾಲನೆ ಮಾಡುವುದರಿಂದ ಆ ದೇವನು ಸಂತುಷ್ಟನಾಗುತ್ತಾನೆ? ಯಾವ ಯೋಗದ ಮೂಲಕ ಆತನ ಪ್ರಾಪ್ತಿಯಾಗಬಹುದು? ಆತನ ಅವತಾರ ಎಷ್ಟಿವೆ? ಆತನ ವಂಶ ಪರಂಪರೆ ಹೇಗಿದೆ? ವರ್ಣಾಶ್ರಮದ ಧರ್ಮಗಳ ಪ್ರವರ್ತಕ ರಕ್ಷಕ ಯಾರು? ಹೇ ಧೀಮಂತ ಸೂತರೆ, ಇವೆಲ್ಲವನ್ನು ಅನ್ಯ ವಿಷಯಗಳನ್ನು ಹಾಗೂ ನಾರಾಯಣನ ಸಕಲ ಶ್ರೇಷ್ಠ ಕಥೆಗಳನ್ನು ವರ್ಣಿಸಿರಿ. ಆಗ ಸೂತರು ಹೇಳುತ್ತಾರೆ, ಹೇ ಋಷಿಗಳೇ, ನಾನು ಸಾರಾಭೂತವಾದ ವಿಷ್ಣುವಿನ ಕಥೆಗಳಿಂದ ಪರಿಪೂರ್ಣವಾದ ಗರುಡ ಪುರಾಣದ ವರ್ಣನೆ ಮಾಡುವೆ. ಪ್ರಾಚೀನ ಕಾಲದಲ್ಲಿ ಈ ಪುರಾಣವನ್ನು ಶ್ರೀ ಗರುಡನು ಕಶ್ಯಪ ಋಷಿಗಳಿಗೆ ಹೇಳಿದ. ನಾನು ಇದನ್ನು ವ್ಯಾಸರಿಂದ ಕೇಳಿದೆ. ಹೇ ಋಷಿಗಳೇ, ಶ್ರೀ ನಾರಾಯಣನೇ ಸಕಲ ದೇವತೆಗಳಲ್ಲಿ ಶ್ರೇಷ್ಠನಾಗಿದ್ದಾನೆ. ಆತನೇ ಪರಮಾತ್ಮ ಪರಬ್ರಹ್ಮನಾಗಿರುವನು. ಆತನಿಂದಲೇ ಈ ಜಗತ್ತಿನ ಉತ್ಪತ್ತಿ, ಸ್ಥಿತಿ ಹಾಗೂ ಸಂಹಾರದ ಕ್ರಿಯೆಗಳಾಗುತ್ತವೆ. ಆತ ಮುಪ್ಪು ಮರಣರಹಿತನಾಗಿದ್ದಾನೆ. ವಾಸುದೇವನು ಅಜನ್ಮ ಆಗಿದ್ದರೂ ಜಗತ್ತಿನ ರಕ್ಷಣೆಗಾಗಿ ಸನತ್ಕುಮಾರ ಮೊದಲಾದ ಅನೇಕ ರೂಪಗಳಲ್ಲಿ ಅವತರಿಸುತ್ತಾನೆ.
ಹೇ ಬ್ರಾಹ್ಮಣರೇ, ಶ್ರೀಹರಿಯು ಸರ್ವಪ್ರಥಮ ಕೌಮಾರ ಸ್ವರ್ಗದಲ್ಲಿ ಸನತ್ಕುಮಾರಾದಿಗಳ ರೂಪದಲ್ಲಿ ಅವತರಿಸಿ ಕಠೋರ ಅಖಂಡ ಬ್ರಹ್ಮಚಾರ್ಯ ವ್ರತದ ಪಾಲನೆ ಮಾಡಿದ. ಎರಡನೇ ಅವತಾರದಲ್ಲಿ ಜಗತ್ತಿನ ಸ್ಥಿತಿಗಾಗಿ ಹಿರಣ್ಯಾಕ್ಷಕನ ಮೂಲಕ ಕೊಂಡೊಯ್ದ ಪೃಥ್ವಿ ಉದ್ಧಾರ ಮಾಡುತ್ತಾ ವರಾಹ ಶರೀರ ಧಾರಣೆ ಮಾಡಿದ. ಮೂರನೇದಾಗಿ ಋಷಿ ಸ್ವರ್ಗದಲ್ಲಿ ದೇವರ್ಷಿ ನಾರದ ರೂಪದಲ್ಲಿ ಅವತರಿಸಿ ಸತ್ವದ ತಂತ್ರದ ವಿಸ್ತಾರ ಮಾಡಿದ. ಆದ್ದರಿಂದ ನಿಷ್ಕಾಮಕರ್ಮದ ಪ್ರವರ್ತನೆಯಾಯಿತು. ನಾಲ್ಕನೇದಾಗಿ ನಾರಾಯಣ ಅವತಾರದಲ್ಲಿ ಧರ್ಮದ ರಕ್ಷಣೆಗಾಗಿ ಕಠೋರ ತಪಸ್ಸು ಮಾಡಿ ವೇದಾಸುರರಿಂದ ಪೂಜಿತನಾದ. ಐದನೇ ಅವತಾರದಲ್ಲಿ ಸಿದ್ಧರಲ್ಲಿ ಸರ್ವಶ್ರೇಷ್ಠನಾದ ಕಪಿಲ ಮುನಿಯಾಗಿ ಅವತರಿಸಿ ಕಾಲದ ಪ್ರಭಾವದಿಂದ ಲುಪ್ತವಾಗಿದ್ದ ಸಂಖ್ಯಾಶಾಸ್ತ್ರದ ಶಿಕ್ಷಣ ಪ್ರದಾನಿಸಿದ. ಆರನೇ ಅವತಾರದಲ್ಲಿ ಅತ್ರಿಪತ್ನಿ ಅನಸೂಯಳ ಗರ್ಭದಿಂದ ದತ್ತಾತ್ರೇಯನ ರೂಪದಲ್ಲಿ ಅವತರಿಸಿ ರಾಜ ಅಲರ್ಕ ಹಾಗೂ ಪ್ರಹ್ಲಾದ ಮೊದಲಾದವರಿಗೆ ಅನ್ವೀಕ್ಷಿಕಿ ಬ್ರಹ್ಮವಿದ್ಯೆಯ ಉಪದೇಶ ಪ್ರದಾನಿಸಿದ. ಏಳನೇ ಅವತಾರದಲ್ಲಿ ಶ್ರೀನಾರಾಯಣನು ಇಂದ್ರಾದಿ ದೇವತೆಗಳೊಡನೆ ಯಜ್ಞದ ಅನುಷ್ಠಾನ ಮಾಡಿದ. ಹಾಗೂ ಇದೇ ಸ್ವಯಂಭುವ ಮನ್ವಂತರದಲ್ಲಿ ಅಕುತಿಯ ಗರ್ಭದಿಂದ ರುಚಿ ಪ್ರಜಾಪತಿಯ ರೂಪದಲ್ಲಿ ಯಜ್ಞದೇವನಾಗಿ ಅವತರಿಸಿದ. ಎಂಟನೇ ಅವತಾರದಲ್ಲಿ ನಾಭಿ ಹಾಗೂ ಮೇರುದೇವಿಯ ಪುತ್ರನ ರೂಪದಲ್ಲಿ ಋಷಭದೇವನಾಗಿ ಆವಿರ್ಭೂತನಾದ. ಈ ಅವತಾರದಲ್ಲಿ ಆತನು ಸಕಲ ಆಶ್ರಮಗಳಿಂದ ನಮಸ್ಕೃತವಾದ ಸ್ತ್ರೀಯರಿಗಾಗಿ ಆದರ್ಶ ಮಾರ್ಗ ಗೃಹತಾಶ್ರಮದ ನಿದರ್ಶನ ಮಾಡಿ. 10ನೇ ಅವತಾರದಲ್ಲಿ ಮತ್ಸ್ಯಾವತಾರ ಧಾರಣೆ ಮಾಡಿ ನಂತರ ಬರುವ ಪ್ರಳಯ ಕಾಲದಲ್ಲಿ ನಿರಾಶ್ರಿತ ವೈವಸ್ವತ ಮನುವನ್ನು ಪೃಥ್ವಿರೂಪಿ ನೌಕೆಯಲ್ಲಿ ಕೂಡಿಸಿ ಸುರಕ್ಷೆಯನ್ನು ಪ್ರದಾನಿಸಿದ. 11ನೇ ಅವತಾರದಲ್ಲಿ ದೇವಾಸುರರು ಸಮುದ್ರ ಮಂಥನ ಮಾಡಿದ ಸಮಯ ನಾರಾಯಣನು ಕೂರ್ಮರೂಪವನ್ನು ಧರಿಸಿ ಮಂದರಾಚಲ ಪರ್ವತವನ್ನು ತನ್ನ ಬೆನ್ನ ಮೇಲೆ ಧಾರಣೆ ಮಾಡಿದ. ಶ್ರೀಹರಿಯು 12ನೇ ಅವತಾರದಲ್ಲಿ ಧನ್ವಂತರಿ ಹಾಗೂ 13ನೇ ಅವತಾರದಲ್ಲಿ ಮೋಹಿನಿ ರೂಪ ಧರಿಸಿ ಇದೇ ರೂಪದಲ್ಲಿ ತನ್ನ ಸೌಂದರ್ಯದಿಂದ ದೈತ್ಯರನ್ನು ಮುಗ್ಧಗೊಳಿಸುತ್ತಾ ದೇವತೆಗಳಿಗೆ ಅಮೃತಪಾನ ಮಾಡಿಸಿದ. 14ನೇ ಅವತಾರದಲ್ಲಿ ನರಸಿಂಹನ ರೂಪವನ್ನು ಧರಿಸಿ ತನ್ನ ತೀಕ್ಷ್ಣವಾದ ನಖಗಳಿಂದ ಪರಾಕ್ರಮಿ ದೈತ್ಯರಾಜ ಹಿರಣ್ಯಕಶಿಪುವಿನ ಹೃದಯವನ್ನು ವಿದೀರ್ಣಗೊಳಿಸಿದ. 15ನೆಯ ಅವತಾರದಲ್ಲಿ ವಾಮನ ರೂಪವನ್ನು ಧರಿಸಿ ರಾಜಬಲಿಯ ಯಜ್ಞದಲ್ಲಿ ಹೋಗಿ ದೇವತೆಗಳಿಗೆ ತ್ರೈಲೋಕ್ಯವನ್ನು ಪ್ರದಾನಿಸುವ ನಿಮಿತ್ತ 3 ಹೆಜ್ಜೆಯ ಪಾದದಷ್ಟು ಭೂಮಿಯನ್ನು ಯಾಚನೆ ಮಾಡಿದ. 16ನೆಯದಾದ ಪರಶುರಾಮನ ಅವತಾರದಲ್ಲಿ ತನಾಗಿ 21 ಬಾರಿ ಭೂಮಿ ಪ್ರದಕ್ಷಿಣೆ ಮಾಡಿ ಪೃಥ್ವಿಯನ್ನು ಕ್ಷತ್ರಿಯ ರಹಿತವನ್ನಾಗಿ ಮಾಡಿದ. ತದನಂತರ 17ನೇ ಅವತಾರದಲ್ಲಿ ಪರಾಶರೀರದಿಂದ ಸತ್ಯವತಿಯಲ್ಲಿ ವ್ಯಾಸನಾಮದಿಂದ ಅವತರಿಸಿ ಮನುಷ್ಯರ ಅಲ್ಪಜ್ಞಾನವನ್ನರಿತು ವೇದರೂಪಿ ವೃಕ್ಷವನ್ನು ಅನೇಕ ಶಾಖೆಗಳಲ್ಲಿ ವಿಂಗಡಣೆ ಮಾಡಿದ.
18ನೇ ಅವತಾರದಲ್ಲಿ ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸುವ ಅಪೇಕ್ಷೆಯಿಂದ ಶ್ರೀರಾಮನಾಗಿ ಅವತರಿಸಿ ಸೇತುಬಂಧನ ಮೊದಲಾದ ಅನೇಕ ಪರಾಕ್ರಮಯುಕ್ತ ಕಾರ್ಯಗಳನ್ನು ಮಾಡಿದ. 19 ಹಾಗೂ 20ನೇ ಅವತಾರಗಳಲ್ಲಿ ಕೃಷ್ಣ ಹಾಗೂ ಬಲರಾಮನ ರೂಪಧಾರಣೆ ಮಾಡಿ ಪೃಥ್ವಿಯ ಭಾರವನ್ನು ಹರಣ ಮಾಡಿದ. 21ನೇ ಅವತಾರದಲ್ಲಿ ಕಲಿಯುಗದ ಸಂಧಿಯ ಅಂತ್ಯದಲ್ಲಿ ದೇವದ್ರೋಹಿಗಳನ್ನು ಮಹಿತಗೊಳಿಸಲು ಕೀಟಕ ದೇಶದ ಜೀನಪುತ್ರ ಬುದ್ಧನ ನಾಮದಿಂದ ಅವತರಿಸಿ ತದನಂತರ ಕಲಿಯುಗದ 8ನೆಯ ಸಂಧ್ಯದಲ್ಲಿ ಅಧಿಕಾಂಶ ರಾಜವರ್ಗದ ಸಮಾಪ್ತಿಯಾದ ನಂತರ ಶ್ರೀಹರಿಯು ವಿಷ್ಣು ಯಶ ಎಂಬ ಬ್ರಾಹ್ಮಣನ ಮನೆಯಲ್ಲಿ ಕಲ್ಕಿ ಎಂಬ ಹೆಸರಿನಿಂದ ಅವತರಿಸುವನು. ಮುಂದಿನ ಭಾಗದಲ್ಲಿ ಗರುಡ ಪುರಾಣದ ವಾಚಕ ಶತ್ರು ಪರಂಪರೆ, ಶ್ರೀ ವಿಷ್ಣುವಿನ ಮೂಲಕ ತನ್ನ ಸ್ವರೂಪವಾದ ವರ್ಣನೆ ಹಾಗೂ ಗರುಡನಿಗೆ ಪುರಾಣ ಸಂಹಿತೆಯ ರಚನೆಯ ವರದಾನ.